Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ. ಎಸ್, ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾಗಮಂಗ್ಲದ ಹತ್ರ ಇರೋ ಮುಳ್ಕಟ್ಟಮ್ಮ ದೇವಸ್ಥಾನಕ್ಕೆ ಹೊರಟಿದ್ವಿ. ಏನಕ್ಕೆ ಹೊರಟ್ವಿ, ಅವತ್ತಿನ ದಿವಸ ಏನೆಲ್ಲ ಆಯಿತು, ಬನ್ನಿ ಮುಂದೆ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ನಾವು ಬೇಗ ಬೇಗ ಎದ್ದು ರೆಡಿ ಆದರೂ ಕೂಡ ಟೈಮ್ ಹೋಗೋದೇ ಗೊತ್ತಾಗಲ್ಲ ಮಕ್ಕಳಿರೋ ಮನೇಲಿ. ಸೊ ಟೈಮ್ ಆಗೇ ಬಿಟ್ಟಿತ್ತು. ಟಿಫನ್ ಕೂಡ ಮಾಡಿರಲಿಲ್ಲ ಇನ್ನು. ನಾನು ಹೇರ್ ಸ್ಟೈಲ್ ಏನೂ ಮಾಡ್ಕೊಂಡಿರಲಿಲ್ಲ, because ತಲೆ ಇನ್ನೂ ಒಣಗಿರಲಿಲ್ಲ, ನೆಗಡಿ ಆಗಿಬಿಡುತ್ತೆ ಅಂತ. ಹಾಗೆ ಫ್ರೀ ಹೇರ್ ಬಿಟ್ಟಿದ್ದೆ, ಹೋಗ್ತಾ ಮಾಡಿಕೊಂಡ್ರೆ ಆಯಿತು ಅಂತ. ಸಣ್ಣಗೂ ಅಷ್ಟೇ ಡೈಲಿ ಯೂಸಿನ ಬಟ್ಟೆನೇ ಹಾಕಿದ್ವಿ, ಅಲ್ಲೇ ಎಲ್ಲಾದರೂ ಹಾಕ್ಕೊಂಡ್ರೆ ಆಯಿತು ಅಂತ. ಸೊ ಟಿಫನ್ ಮಾಡಿರಲಿಲ್ವಲ್ಲ, ಎಲ್ಲಾದರೂ ಟಿಫನ್ ತಿನ್ಕೊಳ್ಳೋಣ ಅಂತ ಅಲ್ಲೇ ಸ್ಟಾಪ್ ಮಾಡಿದ್ವಿ ಕಲ್ಲೂರು ಕ್ರಾಸ್ ಹತ್ರ. ಅಲ್ಲಿ ಚಿತ್ರಾನ್ನ ಏನೋ ಇತ್ತು ಅಷ್ಟೇ, ಫುಲ್ ಟೈಮಾಗಿ ಹೋಗ್ಬಿಟ್ಟಿತ್ತು ಅಲ್ಲೇನ. ಲಂಚ್ ಟೈಮ್ ಆಗಿದ್ದರಿಂದ ಹೋಟೆಲಲ್ಲೂ ಕೂಡ ಏನೂ ಇರಲಿಲ್ಲ, ಚಿತ್ರಾನ್ನ ಒಂದೇ ಇದ್ದಿದ್ದು. ಸೊ ಚಿತ್ರಾನ್ನ ಎಲ್ಲ ತಿಂದ್ಕೊಂಡು ಹೊರಟ್ವಿ. ಸೊ ಪಾಪುಗೆ ಬಂದ್ಬಿಟ್ಟು ಬಟ್ಟೆ ತೊಗೊಂಡು ಹೋಗೋಣ ಅಂದ್ಕೊಂಡ್ವಿ, ನಾಮಕರಣ ಇತ್ತಲ್ಲ. ಸೊ ಹಂಗಾಗಿ ನಾವು ಫಸ್ಟ್ ಟೈಮ್ ಒಂದು ಸಲ ಇಲ್ಲಿ ಬಂದಾಗ ತುಂಬ ರೀಸನಬಲಲ್ಲಿ ಸಿಕ್ಕಿತ್ತು ಬಟ್ಟೆ ಎಲ್ಲ. ಈಗಂತೂ ಫಿಕ್ಸೆಡ್ ಮಾಡಿಬಿಟ್ಟಿದ್ದಾರೆ. ಆ ಬಟ್ಟೆಗೂ ಆ ರೇಟ್ಗೂ ವರ್ತ್ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಏನು ಮಾಡೋಕ್ಕಾಗಲ್ಲ, ನಾವು ಮುಂಚೆನೇ ತಂದಿದ್ದರೆ ಸರಿ ಹೋಗ್ಬಿಡೋದು. ನಮ್ಮ ನತು ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಅಲ್ವಾ? ಸೊ ಆ ಪಾಪುಗೆ ನಾನಂತೂ ಅದೆಷ್ಟು ಜೊತೆ ತೆಗ್ಸಿದ್ನೋ, ನನಗೆ ಯಾವುದು ಲೈಕ್ ಆಗ್ತಾನೆ ಇರಲಿಲ್ಲ. ಫೈನಲಿ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿಕೊಂಡು ತಗೊಂಡ್ವಿ. ಇದು ವೆಲ್ವೆಟ್ ಕ್ಲಾತು, ಬಟ್ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಈ ಡ್ರೆಸ್ಸು. ನೆಕ್ಸ್ಟ್ ಈಗ ತೋರಿಸ್ತಿದ್ದಾರಲ್ಲ, ನಾವು ತೊಗೊಂಡಿದ್ದು ಆ ಬಟ್ಟೆ ಚೆನ್ನಾಗಿತ್ತು ಪಾಪುಗೆ. ನೋಡಿ, ಈ ಫ್ರಾಕು ನನಗೆ ಚೆನ್ನಾಗೈತೆ ಅಂತ ಅನ್ನಿಸ್ತು. ಈ ಫ್ರಾಕ್ ತೊಗೊಂಡ್ವಿ, ಸಾಫ್ಟಾಗಿತ್ತು. ಸೊ ನತುಗೂ ಶೂಸ್ ಎಲ್ಲ ತೊಗೊಂಡು.
ಮ್ಯಾಚ್ ಕಾಂಬಿನೇಷನ್ ಬರುತ್ತೆ, ಡಾಟ್ ಡಾಟ್ ಟೈಪ್ ಇಲ್ಲ, ಅದೇ ಥರ ಬ್ಲ್ಯಾಕ್ ಡಾಟ್.
ನೋಡಿ, ಇದರ ಕಲರ್ ಚೇಂಜ್ ಇದ್ರೆ ಕೊಡಿ.
ಅದು ಕಲರ್ ಚೇಂಜ್ ಅಲ್ಲ, ಮತ್ತು ಅದ್ರ ಪ್ಯಾಟರ್ನ್ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ. ಸರ್.
ಶರ್ಟ್ ಕೂಡ.
ಹಾಕಿ.
ನೋಡಿ. ಇದು ಓಪನ್ ಮಾಡಿ.
ഇത് ഇതന്നെ ഉണ്ടാവുള്ളൂ ഇല്ലേ?
ಅವ್ಳು ಫಸ್ಟ್ ಟೈಮ್ ಹಾಕೊಂತಿರೋದು, ಏನು ಹಿಂಗೆ ಹಾಕ್ತಾವ್ರೆ ನಂಗೆ ಇಟ್ಕೊಳ್ಳ. ಸಣ್ಣಗೂ ಕೂಡ ಹೊಸದೇ ತೆಕ್ಕೊಡೋಣ ಅಂತ ಅವರ ತಾತ ನೋಡ್ತಿದ್ರು, ಚೆನ್ನ ಚೆನ್ನಾಗಿರೋ ಶರ್ಟ್ಗಳು ಯಾವಾರು ಇದಾವ ಅಂತ.
ಫುಲ್ ತೋಳ್ ಬೇಡ ಅವನಿಗೆ.
ಅವ್ನಿಗೆ ಹಾಕಿದ್ದೇ ಹಾಕಿದ್ದೀವಿ ಬಟ್ಟೆಗಳು ಅಂತ ಹೇಳ್ಬಿಟ್ಟು.
ಇದು ಚೆನ್ನಾಗಿತ್ತು, ನಂಗೂ ಇದು ಇಷ್ಟ.
ಅವ್ರಿಗೆ ಒಟ್ಟಿನಾಗೆ ಎಲ್ಲಾದರೂ ಹೊರಟ್ರೆ ಅವನಿಗೆ ನಾವು ಹಾಕಿದ್ದು ಅವ್ರು ಇಷ್ಟನೇ ಪಡೋಲ್ಲ, ಅವ್ರು ತಂದಿದ್ದೇ ಹಾಕಬೇಕು, ಆವಾಗಲೇ ಅವ್ನು ಚೆನ್ನಾಗಿ ಕಾಣೋದು ಅವ್ರ ಕಣ್ಣಿಗೆ.
ಬೇಡ ಬೇಡ, ಆ ಥರ
ಸೊ ನೋಡ್ತಿದ್ರು, ನಮ್ಗೆ ಯಾವುದು ಇಷ್ಟ ಆಗಲಿಲ್ಲ, ಎಲ್ಲ ಓಲ್ಡ್ ಥರ ಅನ್ನಿಸ್ತಿತ್ತು ಶರ್ಟು.
ಇದೈತಲ್ಲ, ಇದೊಂದು
ಒಂದು ಸ್ವಲ್ಪ ನನಗೆ ಅವನಿಗೆ ಶರ್ಟ್ ಹಾಕಿದ್ರೆ ಅಷ್ಟು ಲೈಕ್ ಅನಿಸಲ್ಲ, ಟೀ ಶರ್ಟೇ ಚೆನ್ನಾಗಿ ಕಾಣುತ್ತೆ.
ಅದು ನೋಡಿ.
ಬಟ್ ಅವನಿಗೆ ಟೀ ಶರ್ಟ್ ಇಷ್ಟ ಆಗಲ್ಲ, ಶರ್ಟ್ಗಳೇ ಬೇಕು. ಸೊ ಫೈನಲಿ ಶರ್ಟ್ ಏನೂ ತೊಗೊಳ್ಳಿಲ್ಲ, ಬೇರೆ ಅಂಗಡಿಗೆ ಹೋಗಿ ತೋರಿಸ್ತೀನಿ ಏನು ತೊಗೊಂಬಂದರು ಅವರು ಅಂತ.
135, 304.
ಸೊ ದೇವರಿಗೆ ಮಡ್ಲಕ್ಕಿ ಕೊಡಬೇಕಿತ್ತಲ್ಲ, ಅದಕ್ಕೆ ನಾನೊಂದು ಸೀರೆ ತೊಗೊಂಡೆ ದೇವರಿಗೆ ಅಂತ.
ಅದೇ ಎಲ್ಲ ಕಲರು ನಿಂಗೆ ಯಾವ್ದಾರು ಇಷ್ಟ ಆಯ್ತಾ ನೋಡಲ್ಲಿ.
ಫೈನಲಿ ನನ್ನ ಔಟ್ಫಿಟ್ ಕೂಡ ಈ ಥರ ಇತ್ತು. ಸ್ಯಾರಿ ಬಂದುಬಿಟ್ಟು ಗ್ರೀನ್ ಕಲರ್ ತೊಗೊಂಡಿದ್ದೆ. ಹಾಗೆ ಬಿಲ್ ಮಾಡಿಸೋಣ ಅಂತ ಹೋಗ್ತಿದ್ವಿ. ಅಲ್ಲಿ ಕೂಡ ಒಂದು ನತುಗೂ ಫ್ರಾಕ್ ತೊಗೊಂಡ್ವಿ. ಅದು ಸುಮ್ಮನೆ ಅಲ್ಲಿ ಹ್ಯಾಂಗ್ ಮಾಡಿದರು, ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅವ್ರ ಪಪ್ಪಂಗೆ ಇಷ್ಟ ಆಯಿತು. ಸೊ ಒಂದು ಫ್ರಾಕ್ ಕೂಡ ತೊಗೊಂಡ್ವಿ ಅವಳಿಗೂ. ಒಂದೇನಪ್ಪ ಅಂದರೆ, ನಾನು ಯಾವುದೋ ಒಂದು ವೀಕೇನೋ ವರ್ಕ್ ಫ್ರಮ್ ಹೋಮ್ ಅಂತ ಮಾಡಿದ್ದೆ. ಸೊ ಅದ್ರಲ್ಲಿ ಬಂದಿದ್ದ ಅಮೌಂಟಲ್ಲಿ ಎಲ್ರಿಗೂ ಶಾಪಿಂಗ್ ಮಾಡಿದ್ದು. ದೇವ್ರಿಗೆ ಸೀರೆ ತೊಗೊಂಡಿದ್ದಾಗಲಿ, ಸಣ್ಣಗೆ ಅವ್ರ ಸಣ್ಣಗೆ ಮಾತ್ರ ಅವರ ಅಪ್ಪ ಕೊಡಿಸಿದ್ದು, ಅಂದರೆ ನಮ್ಮ ಅಪ್ಪಾಜಿ. ಇನ್ನು ದೇವ್ರಿಗೆ ಸೀರೆ ತೊಗೊಂಡಿದ್ದು, ನತುಗೆ ಮತ್ತು ಪಾಪುಗೆ ಗಿಫ್ಟ್ ಮಾಡಿದ ಫ್ರಾಕು ಎಲ್ಲ ಕೂಡ ನನ್ನ ಅಮೌಂಟಲ್ಲಿ ತಗೊಂಡಿದ್ದು. ಎಷ್ಟು ಖುಷಿ ಅನಿಸುತ್ತಲ್ವ, ನಾವು ಮನೇಲಿದ್ದು ಸ್ವಲ್ಪನಾದರೂ ಒಂದು ಚಿಕ್ಕ ಅಮೌಂಟ್ ಅರ್ನ್ ಮಾಡಿದ್ರು ನಮ್ಮಿಂದ ಖರ್ಚು ಮಾಡಬೇಕಾದ್ರೆ ತುಂಬ ಖುಷಿ ಅನಿಸುತ್ತೆ. ಯಾವಾಗಲೂ ಹಸ್ಬೆಂಡ್ ಹತ್ರ ಇಸ್ಕೋಬೇಕಾದ್ರೆ ಅವರೇನೋ ಕೊಡಿಸ್ತಾರೆ, ಬಟ್ ನಾವು ಖರ್ಚು ಮಾಡ್ಬೇಕಾದ್ರೆ ಏನೋ ಒಂಥರ ತುಂಬ ಖುಷಿ ಅಂತ ಅನಿಸುತ್ತೆ ನನಗೆ. ಶಾಪಿಂಗೆಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ತುಂಬ ಅಂದರೆ ತುಂಬ ಲೇಟಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಈ ಫ್ರಾಕ್ ಬಂದ್ಬಿಟ್ಟು ನತುಗೆ ಸೆಕೆಂಡ್ ಮಂತಿಂದೇನೋ ಫೋಟೋ ಶೂಟ್ ಮಾಡಬೇಕಾದ್ರೆ ಯುಗಾದಿ ಹಬ್ಬದ ಟೈಮಲ್ಲಿ ತೊಗೊಂಬಂದಿದ್ದು ಫ್ರಾಕು. ಫೋಟೋ ಶೂಟ್ ಮಾಡಾದ್ಮೇಲೆ ಒನ್ ಟೈಮ್ ಕೂಡ ಹಾಕಿರಲಿಲ್ಲ. ಸೊ ಇದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೆ. ಮತ್ತು ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು. ಸಣ್ಣಗೆ ನೋಡಿ, ಇದು ಬ್ಲೇಸರ್ ಬರುತ್ತಲ್ಲ ಆ ಥರದ್ದು T shirt with blazer pant ಚೆನ್ನಾಗಿ ಕಾಣಿಸ್ತಿದ್ದ ಅವನು, ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದ ಸಣ್ಣನು. ಸಣ್ಣ ನತುಗಂತೂ ಫುಲ್ ಶೆಕೆ ಶೆಕೆ. ಸೊ ಎಲ್ಲರೂ ಸ್ವಲ್ಪ ಹೊತ್ತು ಎತ್ಕೊಂಡು ಸಮಾಧಾನ ಮಾಡ್ಕೊಂಡು ಹೆಂಗೋ ದೇವ್ರ ದರ್ಶನ ಕೂಡ ಮಾಡಿದ್ವಿ. ಆ್ಯಕ್ಚುಲಿ ಅಲ್ಲಿ ನಾಮಕರಣದ ಹತ್ರ ನೆಂಟರೆಲ್ಲ ಊಟ ಮಾಡ್ಕೊಂಡು ಹೊರಟೇ ಬಿಟ್ಟಿದ್ರು, ಎಷ್ಟೋ ಜನ ಹೋಗಿದ್ರು. ಸೊ ಪರವಾಗಿಲ್ಲ, ಫಸ್ಟು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು 5 ಮಂತ್ಸಿಗೆ ಬೀಳ್ತಿದ್ದ ತಕ್ಷಣ ಟೆಂಪಲ್ ರನ್ ಅಂತಲೇ ಹೇಳ್ಬೋದು. ನಮ್ಮ ಮನೆ ದೇವರಾಗಿದ್ದರಿಂದ ನಾವು ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಫಸ್ಟ್ ಟೆಂಪಲ್ ಇದೆ ಹೋಗಿದ್ದು. ಗೊತ್ತಾ ಗೈಸ್, ನಮ್ಮ ಪಾಪುಗಿನ ಅವಳು ಒನ್ ಡೇ ಮುಂಚೆ ಹುಟ್ಟಿರೋದು. ನಾವು ನಾಮಕರಣ ಹೋಗಿದ್ವಲ್ಲ, ಆ ಪಾಪು ಒನ್ ಡೇ ಮುಂಚೆ ಹುಟ್ಟಿದ್ದು. ಗುರುವಾರ ಆ ಪಾಪು ಹುಟ್ಟಿದ್ದು, ನಮ್ಮ ನತು ಬಂದ್ಬಿಟ್ಟು ಶುಕ್ರವಾರ. ಆ ಟೈಮಲ್ಲಿ ನನಗೆ ಗೊತ್ತಿರೋದು 4 ಜನ ಪ್ರೆಗ್ನೆನ್ಸಿಗಳಿದ್ವಿ. ಸೊ 4 ಜನಕ್ಕೂ ಹೆಣ್ಮಕ್ಳೇ, ಎಲ್ರಿಗೂ ಅಷ್ಟೇ ಹೆಣ್ಮಕ್ಳು ಬೇಕಿತ್ತು. ಫಸ್ಟ್ ಮಕ್ಕಳೆಲ್ಲ ಗಂಡು ಮಕ್ಕಳಾಗಿದ್ರಿಂದ ಎರಡನೇದು ಹೆಣ್ಮಗುನೇ ಬೇಕಿತ್ತು. ಎಲ್ರಿಗೂ ಅಷ್ಟೇ ಹೆಣ್ಮಗುನೇ ಆಯಿತು. ಸೊ ಅದೊಂದು ಖುಷಿ ಇದೆ. ಸೊ ಫ್ರೆಂಡ್ಸ್, ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ, ಅಲ್ಲಿ ತುಂಬ ಲೇಟಾಗಿತ್ತು. ಬೇಗ ಬೇಗ ಊಟ ಎಲ್ಲ ಮಾಡ್ಕೊಂಡು ರಿಟರ್ನ್ ಬಂದ್ವಿ. ಪಾಪುಗೆ ಬಂದು ತತ್ಸವಿ ಅಂತ ಹೆಸರಿಟ್ರು. ಪಾಪು ಕೂಡ ಚೆನ್ನಾಗಿತ್ತು. ಎಲ್ಲ ಮಾತಾಡಿಸ್ಕೊಂಡು ಎಲ್ಲರನ್ನೂ ಹೊರಟ್ವಿ ನಾವು ಕೂಡ. ಇಲ್ಲಿ ಏನಕ್ಕಪ್ಪ ವೀಡಿಯೋ ಮಾಡಿಕೊಂಡೆ ಅಂದರೆ, ನಮ್ಮ ಅಪ್ಪಾಜಿ ಹೇಳ್ತಿದ್ರು, ಇದು ಮಾಯಸಂದ್ರ ಬರುತ್ತೆ, ಜಡೆ ಮಾಯಸಂದ್ರ. ಇದು ರೈಟ್ ಸೈಡ್ ಕಾಣಿಸ್ತಿದೆಯಲ್ಲ ತೋಟ, ಅದು ಬಂದುಬಿಟ್ಟು ಜಗ್ಗೇಶ್ ಅವ್ರ ತೋಟ ಅಂತ ಹೇಳ್ತಿತ್ತು. ಸೊ ಅದಕ್ಕೆ ವೀಡಿಯೋ ಮಾಡಿಕೊಂಡೆ, ನಿಮ್ಗೆಲ್ರಿಗೂ ತೋರ್ಸೋಣ ಅಂತ. ನಾವು ತುಂಬ ಸಲ ಈ ಸೈಡೆಲ್ಲ ಓಡಾಡಿದ್ದೀವಿ, ಬಟ್ ಗೊತ್ತಿರಲಿಲ್ಲ. ನಾವು ಹೊರಟಾಗ ಸನ್ಸೆಟ್ ಆಗೋ ಟೈಮು. ಈ ವ್ಯೂ ನೋಡಿ. ಸಣ್ಣಗೆ ಯೂನಿಫಾರ್ಮ್ ಇಸ್ಕೊಬರ್ಬೇಕಿತ್ತು. ನೆಕ್ಸ್ಟ್ ಡೇ ಹೋಗಿ ಯೂನಿಫಾರ್ಮ್ ಎಲ್ಲ ಇಸ್ಕೊಂಡ್ಬಂದ್ವಿ. ಅವನಿಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಶೂಸ್ ಎಲ್ಲ ತೊಗೋಬೇಕಿತ್ತು. ಅದೆಲ್ಲ ಏನು ಸ್ಕೂಲಿಂದ ಕೊಡಲ್ಲ, ಸಾಕ್ಸ್ ಮಾತ್ರ ಕೊಡ್ತಾರೆ. ಸೊ ತೊಗೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ಅವನು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿರೋದು. ಹಾಗೆ ಇಲ್ಲಿ ನಮ್ಮ ಮನೆ ಹತ್ರ ತುಂಬ ಮಲ್ಲೆ ಹೂವು ಬಿಡುತ್ತೆ. ಆ ಗಿಡ ನಿಮ್ಗೊಂದ್ಸಲ ತೋರ್ಸೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದು. ನಮ್ಮಮ್ಮ ಮಲ್ಲೆ ಗಿಡ ಹಾಕಿದ್ರು. ಸಂಜೆ ಟೈಮ್ ಮೊಗ್ಗೆಲ್ಲ ಎತ್ತಿಟ್ಟಿರ್ತಾರೆ, ಆದರೂ ಅಲ್ಲೊಂದು ಇಲ್ಲೊಂದು ಮೊಗ್ಗುಗಳು ಕಾಣಿಸೋದೇ ಇಲ್ಲ. ಅವೆಲ್ಲ ಅರಳಿ ನಿಂತಿದ್ದು ಬೆಳಗ್ಗೆನೆ. ಇನ್ನು ಅದ್ರ ಜೊತೆ ಮಧ್ಯೆ ಮಧ್ಯೆ ಎರಡು ಸೀಬೆ ಗಿಡ ಇದ್ದಾವೆ. ತುಂಬ ಚೆನ್ನಾಗಿ ದಪ್ಪ ಬಿಡುತ್ತೆ ಸೀಬೆಕಾಯಿ, ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಮಗ ಹೊರಟು ನಿಂತಿದ್ದ ನೋಡಿ, ಹಾಯ್ ಮಾಡ್ತಿದ್ದಾನೆ. ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಿದ್ದಾನೆ. ಅವನಿಗಂತೂ ಫುಲ್ಲು ಹ್ಯಾಪಿಯಾಗಿದ್ದಾನೆ ಅಂತಲೇ ಹೇಳ್ಬೋದು. ನಾವು ಹೋಗ್ಬೇಕಾರೆಲ್ಲ ಅಳ್ತಾನೆ ಅಂದ್ಕೊಂಡ್ವಿ. ಫಸ್ಟೇ ಅಲ್ವಾ ಹೋಗ್ತಿದ್ದಾನೆ, ಇನ್ನು ಅಲ್ಲಿಂದ ಬಂದಮೇಲೆ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಅವ್ನು ಹೋಗ್ಬೇಕಾದ್ರೆ ನನಗೂ ಖುಷಿ ಆಗ್ತಿತ್ತು. ಅವ್ನು ಹೋಗಾದ್ಮೇಲೆ ಒಂದು 10 ಮಿನಿಟ್ಸ್ ಕೂಡ ಆಗಿಲ್ಲ, ನನಗೂ ಅಳು ಬರ್ತಿತ್ತು, ಅವ್ರ ಪಪ್ಪಂಗೂ ಕೂಡ ಅಳು ಬರ್ತಿತ್ತು, ಏನು ಮಾಡ್ತಾನೋ ಅಂತ. ಯಾಕಂದರೆ ಇಲ್ಲಿ ಯಾರಾದರೂ ಕ್ಯಾತೆ ಮಾಡಿದ್ರೆ ಮಮ್ಮಿ ಪಪ್ಪ ಅಂತ ಅಪ್ಪ ಅಂತ ಅಂತಿರ್ತಾನೆ. ಸೊ ಅಲ್ಲಿಗೆ ಯಾರಿಗೆ ಹೇಳ್ತಾನೆ, ಏನೇನೋ ಫೀಲಿಂಗ್ ಬಂದುಬಿಡ್ತು ಫ್ರೆಂಡ್ಸ್. ನನಗಂತೂ ನಿಜವಾಗ್ಲೂ ತಡೆಯೋಕ್ಕಾಗಲಿಲ್ಲ, ಅಳು ಬಂತು. ನಮ್ಮಮ್ಮ ಹಂಗಂತಿರು, ಖುಷಿ ಪಡಬೇಕು, ಅವ್ನು ಹೆಂಗೋ ಹೋಗ್ತಿದ್ದಾನಲ್ಲ ಸ್ಕೂಲ್ಗೆ ಹೇಳ್ದಂಗೆ ಅಂತ. ಖುಷಿ ಆಗುತ್ತೆ, ಬಟ್ ಎಲ್ಲೋ ಒಂದು ಕಡೆ ಮನೆ ಹತ್ರನೇ ಇರೋರಲ್ವ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಮ್ಮ ಜೊತೆನೇ ಇರೋನಲ್ವ. ಸೊ ಒಬ್ಬನೇ ಫಸ್ಟ್ ಟೈಮ್ ನಮ್ಮನ್ನು ಬಿಟ್ಟು ಹೋಗಿದ್ದಾನೆ ಸ್ಕೂಲ್ ಹತ್ರ ಅಂತ ಭಯ ಆಗ್ತಿತ್ತು. ಬಟ್ ಮುಂದೆ ಎಲ್ಲ ಸರಿ ಹೋಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಬಾಯ್. ನನ್ನ ಮಗಳು ಸೌಂಡ್ ನೋಡಿ ಹೆಂಗೆ ಕೇಳಿಸುತ್ತೆ, ಏನು ವಾಯ್ಸ್ ಓವರೇ ಕೊಡೋಕ್ಕಾಗಲ್ಲ. ಸೊ ಈಗೀಗ ಓಕೆ ಫ್ರೆಂಡ್ಸ್, ಬಾಯ್. ಬಸ್ ರಶ್ ಆಯ್ತಲ್ವಾ?